ಇಲ್ಲೈತೆ.
Hi friends, welcome back to Suhayogeshvlogs. ನಾನು ಆ, ತುಂಬಾ ದಿನ ಅಂದ್ರೆ ಒಂದ್ ಎರಡು ವರ್ಷ ಆಯ್ತಲ್ಲ, ಎರಡ್ ಜಾಸ್ತಿನೇ ಐತೆ, ಎರಡು ವರ್ಷ ಅಂತ ಹೇಳ್ತೀನಿ. ಆ, ಒಂದ್ ಎರಡು ವರ್ಷದಿಂದ ಒಂದಿಷ್ಟು ಅಮೌಂಟ್ ನ ಸೇವ್ ಮಾಡಿದ್ದೀನಿ. ಅದನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಆ, ಇಷ್ಟಿದೆ ಉಂಡಿ, ಈಗ ಒಡೆದು ನೋಡೋಣ. ಆ ಇದರಿಂದ ಏನಾದ್ರೂ ತಗೊಳ್ಳೋಣ ಅನ್ಕೊಂಡು ಅನ್ಕೊಂಡಿದೀವಿ, ನೋಡ್ಬೇಕು ಏನ್ ತಗೊಳ್ತೀವೋ ಇಲ್ವೋ ಅಂತ ಗೊತ್ತಿಲ್ಲ. ಈಗ ಓಪನ್ ಮಾಡಿ ನೋಡೋಣ. ನೋಡಿಲ್ಲ?
ಹ್ಮ್.
ಹ್ಮ್ ತಲೆ
ಇಡಪ್ಪ, ಹಿಂಗ್ ಅಳತೆ ಮಾಡಿ ಹೊಡಿಬೇಕು.
ಯಾರ ಅಪ್ಪಂಗ
ಹ. ಊರಲ್ಲಿ ಹೋಗಿ.
ಏ ಇದು ದೃಷ್ಟಿ ತೆಗ್ದೋಗಿ ಹೊಡಿತಾರಲ್ಲ ಅದೇ ಅಂತ ಅವನೇ.
ಹ್ಮ್.
ಇಲ್ಲೇ ಇಡು. ಹೊಡಿಲಾ?
ಹ್ಮ್. ಹ್ಮ್.
ಹೊಡಿಯೋಣ?
ಅದು
ಎಷ್ಟಿರ್ಬೋದು ಹೇಳು, ಗೆಸ್ ಮಾಡು. ಎಷ್ಟಿರ್ಬೋದು ಅಂತ ಹೇಳು.
ಹೇಳ್ಬೇಡ. ಐದು I zero minus zero zero.
ಏನು
ಗೊತ್ತಿಲ್ಲ ನೋಡಿ.
ಒಂದ್ ಅಂದಾಜ್ ಹೇಳು. ಇವ್ರಿಗೂ ಗೊತ್ತು ಸೇವ್ ಮಾಡ್ತಾ ಇರೋದು, ಅದು ಎಷ್ಟು ಸೇವ್ ಮಾಡಿದ್ದೀನಿ ಅಂತ ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆ
ನಂಗ್ ಗೊತ್ತು.
ಈಗ ಯಾವ್ಯಾವ ಉಂಡಿಯಲ್ಲಿ ಎಷ್ಟೆಷ್ಟಿದೆ ಅಂತ ನೋಡ್ಬೇಕು. ಎಲ್ಲಾನು ಫುಲ್ ಆಗಿದೆ ನೋಡಿ. ಇದನ್ನು ಅಷ್ಟೇ, ಇದನ್ನು ಇದನ್ನು ಈಗ ಎಷ್ಟಿದೆ ಹೊಡಿಯೋಣ? ರೆಡಿ? ದೇವ್ರೇ, ಈ ಉಂಡೆ ಇರಕ. ಇನ್ನೊಂದು ಉಂಡೆ ಹಿಂಗೆ ತುಂಬ್ಸಂಗ ಆಗ್ಲಿ. ಈಗ ಗೆಸ್ ಮಾಡು, ಇದ್ರಲ್ಲಿ ಎಷ್ಟು ಹಾಕಿರ್ತೀನಿ.
ಹಿಂಗೆ ಹಿಂದೆ. ಹ್ಮ್ ಎರಡು ವರ್ಷದ ಸೇವಿಂಗ್ಸ್ ಅಮೌಂಟ್, ಎರಡು ಏಳು ವರ್ಷ.
ಹ್ಮ್ ಒಂದು ತಿಂಗಳು ಆಯ್ತವ, ಒಂದ್ ತಿಂಗಳು ಆಗೈತೆ.
ಹ್ಮ್
ಅಮ್ಮೋ ಇಡುವ.
ಹ್ಮ್ ನಿಮ್ಮಪ್ಪ ನೋಡು ಐನೂರು ರೂಪಾಯಿಗೆ ಕೈ ಹಾಕಿರೋದು, ಐವತ್ತು ರೂಪಾಯಿ ಬಿಟ್ಬಿಟ್ಟು.
ಹಂಗ ಐವತ್ತು ರೂಪಾಯಿ.
ಅಲ್ಲಿ ಹ್ಮ್ ಹ್ಮ್ ಮತ್ತೆ ಅವ್ರು ಮತ್ತೆ ಯಾರು ಹರಿದೋಯ್ತದೆ ಮೆತ್ತಗೆ. ಲಾಸ್ಟಲ್ಲಿ ಫಿಫ್ಟಿ ರುಪೀಸ್. ಓಕೆ,
ಏಟ್ ಮೂರ್ ಫಿಫ್ಟಿ. ಕೊಡಿ, ಮಚ್ಕೊಟ್ ಕೊಡ ಆಡಿ ಕಿತ್ಕತ್ತೀನಿ ಕೊಡಿಲಿ.
ಇದು ನೀನ್ ಕೊಟ್ಟಿರೋ ನೋಡು, ಹೊಂಟೋಗೋದು ಯಾರಿಗೋ ದುಡ್ಡು ಕಿತ್ತಿರೋದು.
ಇಷ್ಟು ಸೇವಿಂಗ್ ಸಿಕ್ಕಿದೆ ಫ್ರೆಂಡ್ಸ್. ಇದರಲ್ಲಿ ಎಷ್ಟಿದೆ ಅಂತ ಗೆಸ್ ಗೆಸ್ ಮಾಡಿ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇನ್ನ ಇದನ್ನೆಲ್ಲ ನಾವೇನು ಏನು ಪರ್ಚೇಸ್ ಮಾಡೋದಿಲ್ಲ. ಫಸ್ಟು ಟಿ ವಿ ಏನಾದರೂ ತಗೊಳ್ಳೋಣ ಅಂತ ಅನ್ಕೊಂಡ್ವಿ, ಟಿ ವಿನೂ ಕೂಡ ಏನು ತಗೊಳ್ಳಿಲ್ಲ, ಯಾಕಂದ್ರೆ ಸಾಲ ಕೊಡೋರಿಗೇನೆ ಸಾಕಾಗೋದಿಲ್ಲ. ಹಾಗಾಗಿ ಇಷ್ಟು ದಿನ ಸೇವಿಂಗ್ಸ್ ಮಾಡ್ಕೊಂಡು ಬಂದಿರೋದು ಇವಾಗ ಬೇರೆಯವ್ರಿಗೆ ಯಾರಿಗೋ ಹೋಗ್ತಾ ಇದೆ ಅಂತ ಬೇಜಾರಾಗ್ತಾ ಇದೆ. ಇನ್ನ ಇದಿಷ್ಟು ಸಿಕ್ಕಿದೆ. ಇನ್ನ ಚೇಂಜ್ ಕಾಸನ್ನು ಅಷ್ಟೇ, ಇದೊಂದು ಹದಿನೆಂಟು ರೂಪಾಯಿ ಇದೆ ಅಷ್ಟೇ, ಮತ್ತೆ ಇದೊಂದು ಟ್ವೆಂಟಿ ರುಪೀಸ್ ಇದೆ. ಇನ್ನ ಇಷ್ಟು ಇದು ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಆ ಇನ್ನ ಇಷ್ಟು ಸಿಕ್ಕಿದೆ. ಇನ್ನ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು, ನಮ್ಮ ಸೇವಿಂಗ್ಸ್ ನೋಡಿ ನಿಮಗೂ ಯಾರಿಗಾದ್ರೂ ಸೇವಿಂಗ್ಸ್ ಮಾಡಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ಕಷ್ಟಪಟ್ಟು ಉಳಿಸ್ಕೊಂಡು ಬಂದಿರೋ ದುಡ್ಡು ಇವತ್ತು ಯಾರಿಗೋ ಹೋಗ್ಬೇಕು ಕೊಡಬೇಕು, ತುಂಬ ಬೇಜಾರಾಗ್ತಾ ಇದೆ ಯಾರಿಗೋ ಕೊಡ್ಬೇಕಂತ ಹೇಳಿ. ನೋಡಿ, ಇಷ್ಟು ಸೇವ್ ಮಾಡೋದಕ್ಕೆ ಎಷ್ಟು ವರ್ಷ ಟೈಮ್ ತಗೊಳ್ತೀವಿ, ದುಡಿಲಿಕ್ಕೂ ಅಷ್ಟೇನೆ, ಬಟ್ ಯಾರಿಗೂ ಕೊಡಬೇಕು ಅಂತ ಅನ್ಸೋದು ತುಂಬ ಬೇಜಾರಾಗುತ್ತೆ. ಅವ್ರಿಗೆ ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಬ್ಲಾಗ್ ಬೇಜಾರಲ್ಲೇನೆ ಎಂಡ್ ಮಾಡ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾ ಇದೆ. ನಾನು ಬರೀ ಎರಡೇ ಉಂಡಿ ಹೊಡೆದಿರೋದಷ್ಟೇನೆ, ಇದು ಇದು ಹೊಡೆದಿಲ್ಲ. ಇದೆರಡು ಬಂದು ಈಗ ಸೇವಿಂಗ್ಸ್ ಮಾಡ್ತಿರೋದು, ನಾನು ಪ್ರೀವಿಯಸ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಸೇವಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರೋದು. ಇದು ನನ್ನ ಮಗಂದು, ಇದು ನಂದು. ಇನ್ನ ಇದು ಬಂದು ನಾನು ಟೆಂಪಲ್ಗೆ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇದನ್ನ ಸೇವ್ ಮಾಡ್ತಾ ಇರೋದು. ಇದು ನಾವೆರಡು ಪರ್ಸನಲ್ಗೆ ಸೇವ್ ಮಾಡ್ಕೊಂಡಿದ್ವಿ, ಹಾಗಾಗಿ ಅದೆರಡನ್ನ ಮಾತ್ರ ಓಪನ್ ಮಾಡಿದ್ದೀನಿ. ಇನ್ನು ಇದನ್ನೆಲ್ಲ ನೆಕ್ಸ್ಟ್ ಟೈಮ್ ಓಪನ್ ಮಾಡಿದಾಗ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನ ಇಷ್ಟು ಅಮೌಂಟ್ ಸಿಕ್ಕಿದೆ. ನಾನು ಎಷ್ಟು ಅಮೌಂಟ್ ಸಿಕ್ಕಿದೆ ಅಂತೇಳಿ ಲಾಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಗ್ಲೇ ಹೇಳ್ದಂಗೆ. ಇನ್ನು ಇವತ್ತಿನ ಬ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.